ಆತ್ಮೀಯ ಮಾಧ್ಯಮ ಮಿತ್ರರೇ ಏನಿವ ನಮ್ಮ ಬಲಗೈ ಸಮುದಾಯದ ಎಲ್ಲ ಮುಖಂಡರು ಇವತ್ತು ಮುಳಬಾಗಲ್ ನಗರದ ಪ್ರವಾಸಿ ಮಂದಿರದಲ್ಲಿ ಸಭೆಯನ್ನ ಸೇರಿಕೊಂಡು ಏನು ಮೂವತ್ತನೇ ತಾರೀಕು ನಮ್ಮ ಗಡಿ ಭಾಗವಾದ ಗ್ರಾಮದಲ್ಲಿ ಒಂದು ಮಾಲ ಮಹಾನಾಡು ಕಡೆಯಿಂದ ಮಾಲಲ ಸಮಾವೇಶ ಅಂತೇಳಿ ಆಂಧ್ರ ಕಡೆ ಏನಂತಾರೆ ಇದು ಕರ್ನಾಟಕದಲ್ಲಿ ಬಲಗೈ ಜನಾಂಗ ಅಂತಾರೆ ಅಲ್ಲಿ ಒಂದು ದೊಡ್ಡ ಮಟ್ಟದ ಸಮಾವೇಶವನ್ನ ನಡೆಯುತ್ತಿದ್ದು ಆ ಸಮಾವೇಶಕ್ಕೆ ಏನು ನಮ್ಮ ಗಡಿ ತಾಲೂಕು ಆಗಿರ್ತಕ್ಕಂತಹ ಬಲಗೈ ಸಮಾಜ ಅಲ್ಲಿ ಆ ಸಮಾವೇಶಕ್ಕೆ ಹೋಗುವಂತ ಒಂದು ಸುಸಂದರ್ಭ ಬಂದಿದೆ ಆ ಸಂದರ್ಭದ ಅನುಗುಣವಾಗಿ ಒಂದು ಆಂಧ್ರ ಪ್ರದೇಶದ ಒಂದು ದೊಡ್ಡ ಕ್ರಾಂತಿಕಾರಿ ಅನ್ಸ್ಕೊಳ್ತಾ ಇರತಕ್ಕಂಥ ಸಮಾಜದ ಮುಖಂಡರಾಗಿರ್ತಕ್ಕಂಥ ರೇಂಜಲ್ ರಾಜೇಶ್ ಅಂತೇಳಿ ಏನು ಕವಿಗಳಿದ್ದಾರೆ ಅವರು ಹೋರಾಟಗಾರರು ಕವಿಗಳು ವಿಚಾರವಾದಿ ವಿಚಾರವಾದಿಗಳು ಆಗಿರ್ತಕ್ಕಂಥ ರಾಜೇಶ್ ರವರು ಹೈಡ್ರಾಬಾದ್ ನಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಮುಳುಬಾಗಲಿಗೆ ಆಗಮಿಸ್ತಾ ಇದ್ದಾರೆ ಆ ಮುಳುಬಾಗಲಿಗೆ ಆಗಮಿಸ್ತಕ್ಕಂಥ ಒಂದು ವಿಚಾರದಲ್ಲಿ ಇವತ್ತು ತಾಲೂಕಿನ ಬಲಗೈ ಜನಾಂಗದ ಪಕ್ಷರಹಿತ ಮುಖಂಡರುಗಳು ರಾಜಕೀಯ ರಹಿತ ಮುಖಂಡರುಗಳು ಬಲಗೈ ಸಮಾಜದ ಯುವ ನಾಯಕರುಗಳು ಒಟ್ಟಿಗೆ ಆ ಒಂದು ಸಮಾಜದ ಮುಖಂಡ್ರ ಬರ್ತಾ ಇರೋದರಿಂದ ಪ್ರತಿಯೊಬ್ಬರೂ ಸಹ ಈ ಒಂದು ಮಾಧ್ಯಮದ ಮುಖಾಂತರ ಏನು ಇಲ್ಲಿ ಸೇರಿರ್ತಕ್ಕಂಥ ಮುಖಂಡರುಗಳೆಲ್ಲರೂ ಒಂದು ಸಂದೇಶ ಕೊಡ್ತಾ ಇದ್ದೀವಿ ಆ ಸಂದೇಶವನ್ನ ಪಾಲಿಸಿ ಆ ಒಂದು ರೇಂಜಲ್ ರಾಜೇಶ್ ಸರ್ ಬರ್ತಾ ಇರುವಂತ ಒಂದು ಆಗಮನಕ್ಕೆ ತಾವೆಲ್ಲನು ಅವತ್ತಿನ ದಿನ ಬೆಳಿಗ್ಗೆ ಹತ್ತು ಗಂಟೆ ಸಮಯಕ್ಕೆ ಎಲ್ರೂ ಅಂಬೇಡ್ಕರ್ ಸಾಹೇಬ್ರ ವೃತ್ತಕ್ಕೆ ಬರಬೇಕು ಅವರನ್ನ ಸ್ವಾಗತಿಸಿ ಮತ್ತೆ ಇಲ್ಲಿಂದ ಬೀಳ್ಕೊಡುಗೆ ಅಂತ ಏನಂದ್ಕೊಳ್ತಾ ಇದ್ದೀವಿ ಬೀಳ್ಕೊಡುಗೆ ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು ಅದ್ರ ಜೊತೆಗೆ ಇವತ್ತು ಮೊದಲಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ರವರು ಸಮ ಸಮಾಜವನ್ನ ಕಟ್ಟೋದ್ರ ಕಡೆ ಗಮನ ಕೊಟ್ಟಿದ್ರು ಇವತ್ತೇನು ಸದಾಶಿವ ಆಯೋಗ ಅಂತೇಳಿ ಏನ್ ಬಂತು ಸದಾಶಿವ ಆಯೋಗದ ಒಂದು ಜಾರಿ ಮುಖಾಂತರ ಇವತ್ತು ಒಂದು ಪಾರ್ಲಿಮೆಂಟ್ ಅಲ್ಲಿ ಇತ್ಯರ್ಥ ಆಗ್ಬೇಕಾಗಿರ್ತಕ್ಕಂಥ ಒಂದು ಮೀಸಲಾತಿಯನ್ನ ಇವತ್ತು ಕೋರ್ಟ್ಗಳ ಮುಖಾಂತರ ನ್ಯಾಯಾಲಯಗಳ ಮುಖಾಂತರ ಮಾಡಿಸೋದ್ರ ಕಡೆಗೆ ರಾಜಕಾರಣ ಹೊರಟಿದೆ ಯಾವುದೇ ಒಂದು ಜಾತಿ ಸಮೀಕ್ಷೆ ಆಗಿರ್ಬೋದು ಯಾವುದೇ ಒಂದು ಜಾತಿಯನ್ನ ಸೇರ್ಪಡೆ ಆಗಿರ್ಬೋದು ಯಾವುದೇ ಒಂದು ಮೀಸಲಾತಿ ಆಗಿರ್ಬೋದು ಇತ್ಯರ್ಥ ಆಗ್ಬೇಕು ಅಂತಂದ್ರೆ ಸಂಸದರ ಭವನದಲ್ಲಿ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಇತ್ಯರ್ಥ ಆಗ್ಬೇಕು ಅದನ್ನ ಬಿಟ್ಬಿಟ್ಟು ಈ ರೀತಿ ಗೊಂದಲಗಳನ್ನ ಸೃಷ್ಟಿಸಿ ಇವತ್ತು ನಮ್ಮ ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ ಏನಿವತ್ತು ಸಮಸಮಾಜವನ್ನ ಕಟ್ಟಲಿಕ್ಕೆ ಹಿಂದಿನಿಂದ ಬಂದಿದೀವೋ ಆ ಒಂದು ಸಮಾಜದಲ್ಲಿ ಒಡ್ಕುಟ್ಟಿಸ್ತಕ್ಕಂಥ ಕೆಲಸ ಇವತ್ತು ಕೋಮುವಾದಿ ಪಕ್ಷ ಮಾಡಿದೆ ಇಂತ ಒಂದು ಕೋಮುವಾದಿ ಪಕ್ಷಕ್ಕೆ ನಾವು ಯಾವ ರೀತಿ ಬುದ್ಧಿ ಕಲಿಸ್ಬೇಕನ್ನೋದನ್ನು ಕೂಡ ನಮ್ಮ ಸಮಾಜ ಇವತ್ತು ನಾವು ಯೋಚನೆ ಮಾಡಬೇಕಾಗಿದೆ ಇವತ್ತು ಆ ಸಮಾಜದ ಹಿರಿಯರು ಇವತ್ತು ಆಂಧ್ರದಲ್ಲಿ ಹೇಳ್ತಾರೆ ಇದನ್ನ ಪ್ರತಿಯೊಬ್ಬ ಬಲಗೈ ಸಮಾಜ ಯೋಚನೆ ಮಾಡಬೇಕು ಮಾಲಲು ಸೈಕೋಲು ಅಂತೇಳಿ ಹೇಳ್ತಾರೆ ಎಷ್ಟು ಜನ ಇದನ್ನ ಗಮನಿಸಿದಾರೋ ಬಿಟ್ಟಿದಾರೋ ಇದು ನಮ್ಮ ಬಲಗೈ ಸಮಾಜ ವಲಯರು ಅನ್ಸ್ಕೊಂಡಿರ್ತಕ್ಕಂಥವ್ರು ಕೀವು ರಕ್ತ ಇದ್ರೆ ಇವತ್ತು ದೇಹದಲ್ಲಿ ಏನಾದ್ರು ಒಂದು ಯೋಚನೆ ಮಾಡತಕ್ಕಂಥ ಶಕ್ತಿ ಇದ್ರೆ ಮಾಲಲು ಸೈಕೋ ಸೈಕೋ ಮಾಲಲು ಅಂತ ಹೇಳ್ತಾರೆ ಏನೋ ಎಡಗೈ ಸಮಾಜದ ಮುಖ್ಯಸ್ಥರಾಗಿರ್ತಕ್ಕಂಥವ್ರು ಮಾಲಲು ಸೈಕೋ ಮಾಲಲು ಅಂತಾರೆ ಇಲ್ಲ ಅಂತಂದ್ರೆ ಗಂಡಸ್ಥರ ಇಲ್ಲದೆ ಇರ್ತಕ್ಕಂಥವರ ಇದನ್ನ ನಾವು ಮುಂದಿನ ದಿನಗಳಲ್ಲಿ ನಮಗ್ ನಾವೇನೆ ಪ್ರಶ್ನೆ ಮಾಡ್ಕೊಬೇಕು ನಾವು ಯಾವುದೇ ಸಮಾಜದ ವಿರುದ್ಧವಾಗಲ್ಲ ಇಷ್ಟು ಶತಶತಮಾನಗಳಿಂದನೂ ನಾವೆಲ್ಲ ಒಟ್ಟೆಟ್ಟಿಗೆ ಇದ್ಕೊಂಡೆ ಒಟ್ಟೆಟ್ಟಿಗೆ ನಾವೂ ಸಹ ಸದಾಶಿವ ಆಯೋಗ ಜಾರಿಗೆ ಬರ್ಬೇಕು ಒಳ ಜಾರಿ ಆಗ್ಬೇಕು ಪ್ರತಿಯೊಬ್ಬರಿಗೂ ವರ್ಗೀಕರಣದ ಜನಸಂಖ್ಯಾ ಆಧಾರದಲ್ಲಿ ಏನು ಆ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಜಲಸಂಘ ಸಮಿತಿಗಳು ಇಂದಿನಿಂದನೂ ಹೋರಾಟ ಮಾಡ್ಕೊಂಡ್ ಬಂದಿದೆ ಇವತ್ತು ಎಲ್ಲೋ ಒಂದು ಕಡೆ ಸಮಾಜವನ್ನ ಡಿವೈಡ್ ಮಾಡಿ ನಾವು ನಾವೇ ಪ್ರತ್ಯೇಕ ನೀವೇ ಪ್ರತ್ಯಕ್ಕ ಅಂತೇಳಿ ಒಂದ್ ಕಡೆ ಬಾಬಾ ಸಾಹೇಬ್ರನ್ನ ಒಲೆಯರ್ಕೊಲಸ್ತಾರೆ ಒಂದ್ಸರಿ ಒಂದ್ ಕಡೆ ಕ್ರಾಂತಿಕಾರಿ ಹಸಿರು ಕ್ರಾಂತಿ ಆಗಿರ್ತಕ್ಕಂಥ ಜ ರಾಮರನ್ನ ಒಂದ್ ಕಡೆ ಡಿವೈಡ್ ಮಾಡ್ತಾರೆ ಇದು ಯಾವ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೀವಿ ನಾವು ಇವತ್ತು ನಾಳೆ ಅವ್ರನ್ನ ಕೊಚ್ತಾ ಇದ್ರೆ ನಾವು ಮಾತಾಡೋಂಗಿಲ್ಲ ನಾವು ನಮ್ಮನ್ ಕೊಚ್ತಾ ಇದ್ರೆ ಅವ್ರ ಮಾತಾಡೋಂಗಿಲ್ಲ ಒಳನೆ ಸಲಾತಿ ಜಾರಿ ಆಗ್ಬೇಕಾದ್ರೆ ಎರಡೂ ಸಮುದಾಯಗಳು ಒಟ್ಟೊಟ್ಟಿಗೆ ಕೂತ್ಕೊಂಡು ಮಾತಾಡಿ ಇತ್ಯರ್ಥ ಪಡಿಸ್ಕೊಂಡು ಒಳ್ಳೆ ಹಾದಿಯಲ್ಲಿ ಹೋದ್ರೆ ಒಂದು ಉತ್ತಮ ಬೆಳವಣಿಗೆ ಆಗ್ತದೆ ಅಂತ ಒಂದು ಇದನ್ನು ಬಿಟ್ಟು ಇವತ್ತು ನಮ್ಮ ಸಮಾಜ ನಮಗೆ ಹೆಚ್ಚಾಗ್ತಾ ಇದೆ ಆ ಸಮಾಜ ಅವ್ರಿಗೆ ಹೆಚ್ಚಾಗ್ತಾ ಇದೆ ಇದು ಯಾವ ಮಟ್ಟಕ್ಕೆ ಹೋಗ್ತದೆ ಅನ್ನೋದನ್ನು ಕೂಡ ಜನತೆ ಯೋಚನೆಗಳು ಮಾಡ್ಬೇಕಾಗಿದೆ ಅಂತ ಒಂದು ಸುಸಂದರ್ಭಗಳು ಇವಾಗ ಬಂದಿದ್ದಾವೆ ಬಂದಿರೋದನ್ನ ತಡಿಯಕ್ಕಾಗಲ್ಲ ಈಗ ಅವ್ರವ್ರದ್ದು ಅವ್ರವ್ರು ಈಗ ಈ ಹಿಂದಿನಿಂದನೂ ಆಗ್ತಾ ಬಂದಿದೆ ಇವತ್ತು ಸಮಾಜ ಸಮಾಜಗಳಲ್ಲಿ ಇವತ್ತೇನು ಬೇರೆ ಬೇರೆ ಸಮುದಾಯಗಳೆಲ್ಲ ಆಯಾ ಸಂಘಟನೆಗಳನ್ನ ಕಟ್ಕೊಂಡು ಹೋಗಿದ್ದಾವೆ ಆದ್ರೆ ಬಲಗೈ ಸಹ ಜನಾಂಗ ಇವತ್ತು ದಲಿತಲ್ಲ ಸಮಿತಿ ಬಿಟ್ಟು ಎಲ್ಲೂ ನಾವು ಬೇರೆ ಸಲ್ಲ ಹೇಳಿ ಬಂದಿಲ್ಲ ಈ ಕಾಲಕ್ಕೆ ಇವತ್ತು ನಾವೂನು ಸಹ ಕರ್ನಾಟಕದಲ್ಲಿ ಏನ್ ಗೊತ್ತಿ ಕೋಲಾರ ಜಿಲ್ಲೆ ನಾಲ್ಕು ಲಕ್ಷ ಚಿಲ್ಲರೆ ನಾವು ಏನಿದ್ದೀವಿ ಜನಾಂಗ ಆ ಜನಾಂಗ ಇವತ್ತು ಒಗ್ಗೂಡ್ತೀವಿ ಒಗ್ಗೂಡೋದ್ರ ಮುಖಾಂತರ ಈ ಒಂದು ಮುಳಬಾಗಲಿಂದನೇ ಈ ಒಂದು ದಕ್ಷಿಣ ಭಾರತದಲ್ಲಿ ಮುಳಬಾಗಲಿಂದನೇ ಪ್ರಾರಂಭ ಆಗ್ತದೆ ಮಾ ಮ ಚಲವಾದಿ ಏನು ಅಲ್ಲಿ ಮಾಲ್ ಮಹಾನಾಡು ಹೇಳ್ತಾರೆ ಇಲ್ಲಿ ಚಲವಾದಿ ಅಂತ ಹೆಸರು ಬರ್ತದೋ ಇಲ್ಲ ಬಲಗೈ ಸಮಾಜ ಅಂತ ಬರ್ತದೋ ಈ ಇರ್ತಕ್ಕಂಥ ನಮ್ಮ ಬಲಗೈ ಸಮಾಜದ ಶಾಸಕರುಗಳತ್ರ ನಾವು ಮಾತಾಡ್ತೀವಿ ಅದ್ರ ಸಂಬಂಧಪಡ್ತಕ್ಕಂಥ ಅಧಿಕಾರಿ ವರ್ಗಗಳನ್ನ ಮಾತಾಡ್ತೀವಿ ಅದ್ರ ಸಂಬಂಧಪಡ್ತಕ್ಕಂಥ ಹಿರಿಯ ನಾಯಕರುಗಳನ್ನ ಮಾತಾಡ್ತೀವಿ ಅದ್ರ ಸಂಬಂಧಪಡ್ತಕ್ಕಂಥ ಸಂಸ್ಥೆ ಮುಖಂಡರುಗಳನ್ನ ಮಾತಾಡ್ತೀವಿ ಮಾತಾಡಿ ಇಲ್ಲಿಂದನೇ ಬಲಗೈ ಸಮಾಶ ಸಮಾವೇಶವನ್ನ ಪ್ರಾರಂಭಿಸೋದ್ರ ಮುಖಾಂತರ ಈ ಒಂದು ಸಂದೇಶವನ್ನು ಕೊಡ್ತಾ ಇದ್ವಿ ಯಾವುದೇ ಕಾರಣಕ್ಕೂ ಪ್ರತಿ ಹಳ್ಳಿಯಲ್ಲೂ ಬರ್ತಕ್ಕಂಥ ಸಮಾಜದ ಮುಖಂಡ ಏನು ಆಂಧ್ರ ಪ್ರದೇಶದ ಒಂದು ಮುಖ್ಯ ರಿವಾರಿ ಆಗಿರ್ತಕ್ಕಂಥ ರೇಂಜಲ್ ರಾಜೇಶ್ ಅವರು ಇವತ್ತು ಪ್ರತಿಯೊಬ್ಬರು ಯೂಟ್ಯೂಬ್ ಚಾನೆಲ್ ಅನ್ನ ನೀವು ಓಪನ್ ಮಾಡಿ ನೋಡ್ಬೇಕು ರೇಂಜಲ್ ರಾಜೇಶ್ ಅವರು ಇವತ್ತು ಈ ಒಂದು ಮುಳುಭಾಗಲ್ಗೆ ಬರ್ತಾ ಇದ್ದಾರೆ ಅವ್ರು ಬರ್ತಕ್ಕಂಥ ಒಂದು ಆಗಮನವನ್ನ ದಯವಿಟ್ಟು ಪ್ರತಿಯೊಬ್ಬರು ಬಂದು ಸ್ವಾಗಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಬಲಗೈ ಸಮಾಜದಲ್ಲಿ ವಿನಂತಿ ಮಾಡ್ತೀನಿ ಜೈ ಭೀಮ್ ಜೈ ಕರ್ನಾಟಕ ಜೈ ಪ್ರಬುದ್ಧ ಭಾರತ